ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತರ ಝಂಕಾರ, ಆತ್ಮಾತಾದಿ ಮಧುಸಾರ. ಹೇ ಗುಣಕರ ಶುಭಕರ ದರೆಗೆ ಬಾ.
ಶ್ರೀ ಬಸವೇಶ, ನಾ ನಂಬಿ ಬಂದೆ, ಹೋ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ, ನಾ ನಂಬಿ ಬಂದೆ, ಹೋ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ, ನಾ ನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ. ಮಂಗಳ ಮೂರ್ತಿ ಮಹಾಮಹಿಮನ್, ಹೋ ದೇವ ನಿನ್ನ ಕರುಣೆ, ಹೋ ದೇವ ನಿನ್ನ ಕರುಣೆ, ಹೋ ದೇವ ನಿನ್ನ ಕರುಣೆ. ಶ್ರೀ ಬಸವೇಶ, ನಾ ನಂಬಿ ಬಂದೆ ಹೋ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ್ಪ ದೇವನೇ. ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ. ಹೇ ದೇವ ಬಸವೇಶ್ವರ, ಈ ಭೂಮಿ ಮೇಲಿರುವ 84 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡುವ ನೀನು ಬಡವರಾದ ನಮ್ಗೆ ಕಪ್ಪ, ನಮ್ಗೆ ಕಪ್ಪ ಒಂದರ ಮೇಲೊಂದು ತ್ರಾಸು ಕೊಡ್ತಾ ಇದೀಯಾ ನೀನು? ಬಡತನದಲ್ಲಿ ಸಿಕ್ಕು ಒದ್ದಾಡುತ್ತಿರುವ ನನ್ನ ಮೈದುನ ಸಾಕಷ್ಟು ವಿದ್ಯೆ ಕಲ್ತರೂ ಕೂಡ ಕುಸ್ತಿ ಕಬಡ್ಡಿ ಅಂತ ನಿರುದ್ಯೋಗಿಯಾಗಿ ಅಲೆದಾಡುತ್ತಿದ್ದಾನೆ. ನನ್ನ ಮೈದುನ ಅರ್ಜುನನಿಗೆ ಒಂದು ಒಳ್ಳೆಯ ಉದ್ಯೋಗವನ್ನು ದೊರಕಿಸಿ, ನನ್ನ ಕಿರಿಯ ಮೈದುನ ರಾಜು ಸಾಕಷ್ಟು ವಿದ್ಯೆ ಕಲ್ತಾ ಇದ್ದಾನೆ. ಅವನ ವಿದ್ಯಾಭ್ಯಾಸ ಮುಂದುವರೆದು ಅವನೊಬ್ಬ ಈ ಸಮಾಜಕ್ಕೆ ದೊಡ್ಡ ಅಧಿಕಾರಿಯನ್ನಾಗಿ ಮಾಡಿ ಈ ಸಮಾಜದಲ್ಲಿ ಅವರಿಬ್ಬರು ಮುಂದೆ ಬರುವಂತೆ ಮಾಡು ದೇವ, ಮುಂದೆ ಬರುವಂತೆ ಮಾಡು. ಅಷ್ಟೇ ಅಲ್ಲ, ಬಡವರ ಚೆಂಡು ಮುರಿದ ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಸೊಕ್ಕಿನ ಪ್ರತಾಪನಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟು ನಮ್ಮಂತ ಬಡವರನ್ನು, ನಮ್ಮಂತ ಬಡವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು ಬಸವೇಶ್ವರ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು.
ಹಾ ಮಂಜುಳಾ, ಪೂಜೆ ಮುಗಿಯಿತೆ?
ಮುಗಿದಿದೆ, ಬನ್ನಿ ಸ್ವಾಮಿ. ಮೊದಲು ಆ ಬಸವೇಶ್ವರನಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಮಂಜುಳಾ, ದೇವರಲ್ಲಿ ಏನೆಂದು ಬೇಡಿಕೊಂಡೆ?
ಸ್ವಾಮಿ, ಇಂದು ಇಟಗಿ ಭೀಮಾಂಬಿಕೆ ಜಾತ್ರೆ ಅಲ್ವಾ? ಪ್ರತಿ ಸಲದಂತೆ ಈ ಸಲವೂ ಕೂಡ ಅಲ್ಲಿ ಕುಸ್ತಿ ಸ್ಪರ್ಧೆ ನಡೆದಿದೆ. ಪ್ರತಿ ಸಲದಂತೆ ಈ ಸಲವೂ ಕೂಡ ಆ ಪ್ರತಾಪನ ಬಲಗೈ ಬಂಟನಾದ ಕರಿಯನನ್ನು ಸೋಲಿಸಿ ಪ್ರತಿ ಸಲದಂತೆ ಈ ಸಲವೂ ಕೂಡ ನನ್ನ ಮೈದುನ ಜಯಶಾಲಿ ಆಗ್ಲಿ ಅಂತ ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡೆ.
ಮಂಜುಳಾ, ಮೈದುನರ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ನಿನಗೆ. ಹಾ, ನಿನ್ನಂತ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯವಂತ. ಹಾ, ಇರಲಿ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ. ತಮ್ಮ ಅರ್ಜುನ ಬರುವ ವೇಳೆಯಾಯ್ತು, ಊಟದ ವ್ಯವಸ್ಥೆ ಮಾಡು.
ಆಯ್ತು ಸ್ವಾಮಿ.